ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2,80-85,000 ಬಜೆಟಲ್ಲಿ ಒಂದು ಗಾಡಿ ಸ್ವಿಫ್ಟ್ ಡಿಜೈರ್ ಕಾರ್ ಸೇಲಿಗೆ ಬಂದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫಸ್ಟು ತಿಳ್ಕೊಳ್ಳಿ ಗಾಡಿ ಬಗ್ಗೆ ಏನೇನು ಹೇಳ್ತಾರೆ ಮಾಹಿತಿ ಅಂತ, ಆಮೇಲೆ ನಿಮ್ಗೆ ಬೇಕನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಆದಷ್ಟು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಪರವಾಗಿಲ್ಲ. ಇವಾಗ ಯಾವ್ದು ಗಾಡಿ ಕಳಿಸಿರೋದು ನೀವು?
ಸರ್, ಅದು Swift Dzire sir.
Swift Dzire ಯಾವುದು, VDIನ, VXI, ಪೆಟ್ರೋಲಾ, ಡೀಸೆಲಾ?
VXI sir, petrol ಗಾಡಿ VXI.
Okay, ಯಾವ್ದು ಸರ್ ಮಾಡಲು?
ಸರ್, 2010 ಮಾಡಲ್ ಸರ್, 11 ರಿಜಿಸ್ಟ್ರೇಷನ್ ಅದ.
ಓಕೆ, ಓನರ್ ಎಷ್ಟಾಗಿದೆ ಗಾಡಿಗೆ?
ಸರ್, ಓನರ್ ಮೂರಾಗಿದೆ ಸರ್.
ಓಕೆ, ನೀವೇ ಮೂರನೇ ಓನರಾ?
ನಾ ಮೂರನೇ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ 74,000 ಓಡಿದೆ ಮೇಡಮ್ ಸರ್.
ಬರೀ 74?
ಹಾಂ, 74 ಓಡಿದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಮಟ್ಟಿದಾವೆ ಸರ್?
2026ರವರೆಗೆ FC ಇದೆ.
ಹಾಂ.
ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿದ್ದೀನಿ ಸರ್.
ಓಕೆ, ಟೈರೆಲ್ಲ ಗಾಡಿಯಲ್ಲಿ ಈಗ ಎಷ್ಟು ಪರ್ಸೆಂಟ್ ಇದ್ದಾವೆ?
ಈಗ 70% ಇದೆ.
ನಾಲ್ಕು 70% ಇದಾವಾ?
ಹಾಂ, ನಾಲ್ಕು 70.
ಓಕೆ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಹ್ಞೂ. ಸರ್, ಗಾಡಿಯಲ್ಲಿ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಹಾಂ.
ಬ್ಲೂಟೂತ್ ಇದೆ ಒಂದು ಕನೆಕ್ಟೆಡ್, ಕಂಪ್ನಿದು ವೈರ್ ಇತ್ತು, ಈ ಕನೆಕ್ಟೆಡ್ ಬ್ಲೂಟೂತ್ ಕೊಡಿಸಿದ್ದೀನಿ ಅಷ್ಟೇ ಒಳಗೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಲ್ಲಿದೆ.
ಏನಾದ್ರು ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ ಗಾಡಿ ಕೆಲಸ ಇದೆಯಾ?
ಏನಿಲ್ಲ ಸರ್, ಎಲ್ಲ ಓಕೆ ಇದೆ. ಸ್ವಲ್ಪ ಹಿಂದೆ ಬಂಪರಿಗೆ ಸ್ವಲ್ಪ ಸ್ಕ್ರ್ಯಾಚ್ ಇದೆ ಅಷ್ಟೇ.
ಹಾಂ.
ಮತ್ತೇನಿಲ್ಲ, ಎಲ್ಲ ಓಕೆ ಇದೆ.
ಓಕೆ, ಈಗ ಇಂಜಿನ್ ಕೆಲಸ ಆಗಲಿ ಅಂತ ಏನಿಲ್ಲ, ಮೇಜರ್ ಯಾವ ಏನಿಲ್ಲ?
ಹಾಂ, ಎಲ್ಲ ಕೆಲಸ. ಏನಿಲ್ಲ ಸರ್, ಎಲ್ಲ ಕೆಲಸ ಮಾಡಿದ್ದೀನಿ ಸರ್. ಗೇರ್ ಬಾಕ್ಸ್ ಏನಿದೆ ಏನಿದೆ, ಏನು 10 ರೂಪಾಯಿ ಕೆಲಸ ಇಲ್ಲ ಅದು.
ಹ್ಞೂ.
ಹ್ಞೂ.
AC, power steering, power window, seat ಎಲ್ಲ ಓಕೆ?
ಹಾಂ sir, power steering, AC system, music ಎಲ್ಲ ಐತೆ ಸರ್, ಎಲ್ಲ ಓಕೆ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಬ್ಯಾಕು ಸರ್, ಇದು ಗಾಡಿ gulbargaದಲ್ಲಿ ಇರುತ್ತೆ ಸರ್, ಕಲಬುರ್ಗಿ.
gulbarga.
ಹಾಂ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 2.85 ಹೇಳಿದ್ದೀನಿ.
2,85,000.
ಹಾಂ.
ಮಾಡಲ್ ಎಷ್ಟು, 2000?
ಹಾಂ, 11 ರಿಜಿಸ್ಟ್ರೇಷನ್ ರೀ, 10 ಮಾಡಲ್ಲ, 11 ರಿಜಿಸ್ಟ್ರೇಷನ್.
ಓಕೆ, 10 ಮಾಡಲು.
ಹಾಂ.
2000 ಎಷ್ಟಂದ್ರಿ, 2,80,000?
80,000. ಹಾಂ, ನೆಗೋಷಿಯಬಲ್ ಆಗುತ್ತೆ ಸರ್, ಒಂದು ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ.
ಹಾಂ, ನೋಡಿ ಕಮ್ಮಿ ಮಾಡಿ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ, ಹಾಕಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರು ಕಾಲ್ ಮಾಡಿಬಿಡಿ, ನಾವು ರಿಸೀವ್ ಮಾಡಲ್ಲ. ಗಾಡಿ ಓನರ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡಿ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.